ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬಸನಗೌಡ ಪಾಟೀಲ್ ಯತ್ನಾಳ್ ಬಂಡಾಯವನ್ನೆದ್ರ, ಹೊಸ ಪಕ್ಷ ಸ್ಥಾಪನೆಗೆ ಮುಂದಾದ್ರ. ಒಂದು ವೇಳೆ ಅವರು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿದರೆ ಅವರ ಮಗನ ಬಂಡವಾಳವನ್ನು ಬಿಚ್ಚಿಡ್ತಾರ ಯಡಿಯೂರಪ್ಪ ಅಂಡ್ ಸನ್ಸ್? ಏನಿದು ವಿಚಾರ ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಒಂದು ಕಡೆ ಅವರು ಎಷ್ಟೇ ಹೋರಾಟವನ್ನು ಮಾಡಿದ್ರು ಕೂಡ, ಏನೇ ಬಂಡಾಯವಿದ್ದು ರಾಜ್ಯದಲ್ಲಿರ್ತಕ್ಕಂಥ ಬಹುತೇಕ ನಾಯಕರು ಯತ್ನಾಳ್ ಅವರಿಗೆ ಬೆಂಬಲವನ್ನು ಕೊಟ್ಟರು ಕೂಡ ವಿಜಯೇಂದ್ರನ್ನ ಬದಲಾಯಿಸೋ ಕೆಲಸಕ್ಕೆ ಹೈಕಮಾಂಡ್ ಮುಂದಾಗ್ತಾ ಇಲ್ಲ. ಏನಾದರೂ ಮಾಡಿ ವಿಜಯೇಂದ್ರನ್ನೇ ಮುಂದುವರಿಸಬೇಕು, ವಿಜಯೇಂದ್ರನೇ ಮುಂದುವರಿಬೇಕು ಅನ್ನೋ ವಿಚಾರವನ್ನು ಹೈಕಮಾಂಡ್ ಮುಂದಿಡ್ತಾ ಇದೆ. ಇದಕ್ಕೆ ಕಾರಣ ಏನು? ಒಂದು, ಯಡಿಯೂರಪ್ಪ ನಾಯಕತ್ವ. ಯಡಿಯೂರಪ್ಪನನ್ನ ಬಿಟ್ಟು ಎರಡು ಸಾವಿರದ ಹದಿಮೂರರಲ್ಲಿ ಚುನಾವಣೆಯನ್ನ ಮಾಡಿ ಹೀನಾಯ ಸೋಲನ್ನು ಕಂಡಿತು ಭಾರತೀಯ ಜನತಾ ಪಕ್ಷ. ಕಳೆದ ಬಾರಿ ಕೂಡ ಯಡಿಯೂರಪ್ಪನ ಬದಲಾಯಿಸಿದ್ರು ಅನ್ನೋ ಕಾರಣಕ್ಕೆ, ಯಡಿಯೂರಪ್ಪ ಪಕ್ಷದಿಂದ ದೂರ ಉಳಿದ್ರು ಅನ್ನೋ ಕಾರಣಕ್ಕೆ ಅತ್ಯಂತ ಹೀನಾಯ ಸೋಲನ್ನು ಕಾಣ್ತು ಭಾರತೀಯ ಜನತಾ ಪಕ್ಷ. ಸೊ ಹಾಗಾಗಿ ಯಡಿಯೂರಪ್ಪನ ನೇತೃತ್ವದಲ್ಲೇ ನೂರ ಹತ್ತು ಸೀಟ್ಗಿಂತ ಹೆಚ್ಚು ಸೀಟನ್ನು ಗೆಲ್ಲಿಕ್ಕಾಗ್ಲಿಲ್ಲ. ಮ್ಯಾಕ್ಸಿಮಮ್ ನೂರ ಹತ್ತು ಸೀಟ್ ಗೆದ್ರು ಯಡಿಯೂರಪ್ಪ ನಾಯಕತ್ವದಲ್ಲಿ. ಅಂಥದ್ರಲ್ಲಿ ನಾವು ವಿಜಯೇಂದ್ರನ್ನ ಬದಲಾಯಿಸ್ಬಿಟ್ರೆ ಈಗ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಕರ್ನಾಟಕದಲ್ಲಿ, ಇಡೀ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷದ ಬಾಗಿಲನ್ನು ತಗ್ಸಿದ್ದು ಯಡಿಯೂರಪ್ಪನವರು. ಸೊ ಹಾಗಾಗಿ ಅವರ ಮತ್ತೆ ಅವರ ಪುತ್ರನನ್ನ ಅಷ್ಟು ಬೇಗ ಭಾರತೀಯ ಜನತಾ ಪಕ್ಷ ಹಿಂದ ಹಿಂದಿಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೈಕಮಾಂಡ್ ಇದೆ, ಹೈಕಮಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮಲ್ಲಿ ಅದು ಎಷ್ಟೇ ಜನ ಹೋಗಿ ಅವ್ರ ಮುಂದೆ ಇದಿಟ್ರು ಕೂಡ, ಬೇಡಿಕೆ ಇಟ್ಟರು ಕೂಡ ವಿಜಯೇಂದ್ರನನ್ನ ಬದಲಾಯಿಸಲಿಕ್ಕೆ ಮುಂದಾಯ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಬೇಸತ್ತೋಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ನಿನ್ನೆ ಮೊನ್ನೆ ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಯಲ್ಲಿ ಹೈಕಮಾಂಡ್ ಭೇಟಿಯಾಗಿ ಅಂತಿಮವಾಗಿ ಏನೆಲ್ಲ ಅವರೊಂದು ವರದಿಯನ್ನು ತಯಾರಿಸಿದ್ರು, ಎಲ್ಲೆಲ್ಲಿ ಆಸ್ತಿ ಇದೆ, ಏನೇನು ಅಕ್ರಮವನ್ನ ಮಾಡಿ ಮಾಡಿದ್ದಾರೆ ಇವರು, ಎಲ್ಲವನ್ನ ಇವರು ಅವ್ರ ಮುಂದಿಟ್ಲಿಕ್ಕೆ ಹೋದ್ರು. ಚೆಕ್ಕಲ್ಲಿ ಲಂಚ ತಗೊಂಡಿರ್ತಕ್ಕಂಥದ್ದಿರ್ಬೋದು, ಆರ್ ಟಿ ಜಿ ಎಸ್ ಮುಖಾಂತರ ಲಂಚವನ್ನು ತಗೊಂಡಿರ್ತಕ್ಕಂಥದ್ದಿರ್ಬೋದು, ಈ ಎಲ್ಲ ವಿಚಾರವನ್ನ ಫೈಲ್ ಮಾಡಿ ಆ ಒಂದು ಅವ್ರ ಮುಂದಿಟ್ಟು ವಿಜಯೇಂದ್ರನ್ನ ಯಾಕೆ ಬದಲಾಯಿಸಬೇಕು, ಒಂದ್ ವೇಳೆ ಬದಲಾಯಿಸ್ಲಿಲ್ಲ ಅಂತ ಅಂದ್ರೆ ವಿಜಯೇಂದ್ರ ಯಾ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ರಾಜಕಾರಣವನ್ನ ಕೇವಲ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ವಿಜಯೇಂದ್ರ ಆಸ್ತಿಯನ್ನ ಮಾಡಿದ್ದಾನೆ. ಆರ್ ಟಿ ಜಿ ಎಸ್ ಮುಖಾಂತರ ಲಂಚ ತಗೊಂಡಿದ್ದಾನೆ, ಚೆಕ್ ಮುಖಾಂತರ ಲಂಚ ತಗೊಂಡಿದ್ದಾನೆ, ತಂದೆಯನ್ನೇ ಜೈಲಿಗೆ ಕಳಿಸಿದ್ದಾನೆ. ಇದೆಲ್ಲದರ ಜೊತೆಗೆ ಡಿ ಕೆ ಶಿವಕುಮಾರ್ ಜೊತೆ ಹೊಂದಾಣಿಕೆಯ ರಾಜಕಾರಣವನ್ನ ಮಾಡ್ತಿದ್ದಾನೆ. ಈ ಎಲ್ಲವನ್ನ ಫೈಲ್ ಮಾಡಿ ತಾಂಡೋಗಿ ಹೈಕಮಾಂಡಿಗೆ ಕೊಟ್ಟು ಅಂತಿಮವಾಗಿ ಚಾರ್ಜ್ ಶೀಟ್ ಕೊಟ್ಟು ವಿಜಯೇಂದ್ರನ್ನ ಪದಚ್ಯುತಿಗೊಳಿಸಬೇಕು ಅಂತ ಡೆಲ್ಲಿಗೆ ಹೋಗಿತ್ತು ಯತ್ನಾಳ್ ಟೀಮ್. ಆದರೆ ಅಲ್ಲಾಗಿದ್ದೇನು ಅಂತ ಅಂದ್ರೆ ಅವರು ಮುಖಕ್ಕೆ ಹೊಡೆದಾಗೆ ಹೇಳಿದ್ದಾರೆ, ಕಮಾಂಡ್ ನೀವು ಬೇಕಾ ಬಿಟ್ಟು ಇಲ್ಲಿಗೆ ಬರಂಗಿಲ್ಲ, ನೀವು ಬಂದಾಗೆಲ್ಲ ನಾನು ಟೈಮ್ ಕೊಡ್ಲಿಕ್ಕಾಗಲ್ಲ, ಇಲ್ಲಿ ನಾವು ಯಾವಾಗ ಕರಿತೀವೋ ಆಗ ಮಾತ್ರ ನೀವು ಇಲ್ಲಿ ಡೆಲ್ಲಿಗೆ ಬರಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಇದು ಒಂದ್ ಕಡೆ ಮುಜುಗರ ಆದ್ರೆ ಯತ್ನಾಳ್ ಟೀಮ್ಗೆ, ಜೊತೆಗೆ ಯತ್ ವಿಜಯೇಂದ್ರ ಅವರನ್ನ ಬದಲಾಯಿಸಲ್ಲ ಅನ್ನೋದು ಕೂಡ ಇನ್ನೊಂದು ಮುಜುಗರ. ಸೊ ಹೀಗಾಗಿ ಯತ್ನಾಳ್ ಈಗ ಹೊಸ ಪಕ್ಷ ಸ್ಥಾಪನೆಯ ಚಿಂತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಕಾರಣ ಏನ ಕಾರಣ ಏನಂದ್ರೆ ಹೊಸ ಹೊಸ ಪಕ್ಷವನ್ನ ಹೊಸ ಪಕ್ಷ ಸ್ಥಾಪನೆ ಮಾಡಲಿಕ್ಕೆ ಕಾರಣ ಏನೋ, ಚಿಂತನೆ ಮಾಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಕರ್ನಾಟಕದಲ್ಲಿ ಸ್ಥಳೀಯ ಪಕ್ಷಗಳು ಪ್ರಬಲವಾಗಿಲ್ಲ. ಈಗ ಪಕ್ಕ ತಮಿಳುನಾಡಲ್ಲಾಗ್ಬೋದು, ಕೇರಳದಲ್ಲಾಗ್ಬೋದು, ಇಲ್ಲೆಲ್ಲ ಹೊಸ ಪಕ್ಷಗಳು ಅಥವಾ ಸರಿ ಸ್ಥಳೀಯ ಪಕ್ಷಗಳು ಹೆಚ್ಚು ಪ್ರಬಲವಾಗಿ ಬೆಳೀತಾ ಇದ್ದಾವೆ. ಆದರೆ ಕರ್ನಾಟಕದಲ್ಲಿ ಸ್ಥಳೀಯ ಪಕ್ಷಗಳಿಗೆ ಅವಕಾಶ ಇಲ್ಲ. ಜೊತೆಗೆ ಇಲ್ಲಿ ಪ್ರಬಲವಾದಂಥ ಸ್ಥಳೀಯ ಪಕ್ಷಗಳಿಲ್ಲ. ಈಗ ಜೆ ಡಿ ಎಸ್ ಇತ್ತು, ಜೆ ಡಿ ಎಸ್ ತನ್ನ ಅವನತಿ ಹಾದಿಯನ್ನು ಹಿಡಿತಾ ಇದೆ. ಜೆ ಡಿ ಎಸ್ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಇರುತ್ತೋ ಇಲ್ವೋ ಅನ್ನೋದೇ ಗ್ಯಾರಂಟಿ ಇಲ್ಲ. ಜೊತೆಗೆ ಜೆ ಡಿ ಎಸ್ ಇರ್ತಕ್ಕಂಥ ಬಹುತೇಕರು ಬೇರೆ ಪಕ್ಷವನ್ನ ಸೇರ್ಲಿಕ್ಕೆ ಒಂದು ಪಕ್ಷ ಬೇಕು, ಯಾವ್ದು ಸಿಗುತ್ತೆ ಅಂತ ಹುಡುಕಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಹೊಸ ಪಕ್ಷ ಸ್ಥಾಪನೆ ಆದ್ರೆ ಖಂಡಿತವಾಗಲೂ ನಮಗೆ ಬೆಂಬಲ ಸಿಗುತ್ತೆ. ಇಲ್ಲಿ ಮೂರನೇ ಪಕ್ಷ ಇಲ್ಲದೆ ಇರೋದ್ರಿಂದ ನಮಗೆ ಮೂರನೇ ಪಕ್ಷದ ಅವಕಾಶ ಸಿಗುತ್ತೆ. ಉತ್ತರ ಕರ್ನಾಟಕ ಭಾಗದ ಬಹುತೇಕ ದೊಡ್ಡ ದೊಡ್ಡ ನಾಯಕರುಗಳು ಯತ್ನಾಳ್ ಜೊತೆ ಇದ್ದಾರೆ. ಜೊತೆ ಬಿಜೆಪಿಯಲ್ಲಿರ್ತಕ್ಕಂಥ ಬಹುತೇಕ ಸಿಟ್ಟಿಂಗ್ ಎಂ ಎಲ್ ಎಗಳು ಕೂಡ ಯತ್ನಾಳ್ ಬೆಂಬಲಿಸ್ತಾ ಇದ್ದಾರೆ. ಸೊ ಹಾಗಾಗಿ ಜೊತೆಗೆ ಜಾ ಏನು ಜಾತಿವಾರು ಸಮುದಾಯವಾರು ನಾಯಕರುಗಳು ಕೂಡ ಯತ್ನಾಳ್ ಜೊತೆ ಇದ್ದಾರೆ. ಕುಮಾರ್ ಬಂಗಾರಪ್ಪ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಈ ಕಡೆ ಬಂದರೆ ಸುಧಾಕರ್ ಅವರು ಇರ್ಬೋದು, ಅಥವಾ ಶ್ರೀರಾಮುಲು ಇರ್ಬೋದು, ಇವರೆಲ್ಲರೂ ಕೂಡ ಯತ್ನಾಳ್ ಬೆಂಬಲಕ್ಕೆ ನಿಲ್ತಾರೆ ಅಂತ ಹೇಳಲಾಗ್ತದೆ. ಯಾರೆಲ್ಲ ವಿಜಯೇಂದ್ರನನ್ನ ವಿರೋಧಿಸ್ತಿದ್ದಾರೋ ಅವರೆಲ್ಲರೂ ಕೂಡ ಯತ್ನಾಳ್ ಟೀಮ್ ಸೇರ್ತಾರೆ. ಸೊ ಯತ್ನಾಳ್ ಟೀಮ್ ಸೇರಿದಾಗ ಯತ್ನಾಳ್ ಟೀಮ್ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಅವರು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ ಎಲ್ಲೆಲ್ಲ ಸಿಟ್ಟಿಂಗ್ ಬಿಜೆಪಿ ಶಾಸಕರಿದ್ದಾರೋ ಅಥವಾ ಡಿಫಿಟೆಡ್ ಬಿಜೆಪಿ ಶಾಸಕರಿದ್ದಾರೋ ಅವರೆಲ್ಲರೂ ಕೂಡ ಯತ್ನಾಳ್ ಪಕ್ಷವನ್ನ ಸೇರ್ತಾರೆ. ಸೊ ಹಾಗಾಗಿ ಸೊ ಈ ಒಂದು ಪ ಹೊಸ ಏನು ಇವ್ರು ಪಕ್ಷ ಸ್ಥಾಪನೆ ಮಾಡಬೇಕು ಅಂತಿದ್ದಾರೋ ಆ ಪಕ್ಷ ಸ್ಟ್ರಾಂಗ್ ಆಗುತ್ತೆ. ನಾವು ಮಿನಿಮಮ್ ನಲವತ್ತರಿಂದ ನಲವತ್ತೈದು ಸ್ಥಾನಗಳನ್ನು ಗೆಲ್ಬೋದು. ಜೆ ಡಿ ಎಸ್ ಏನು ಕಿಂಗ್ ಮೇಕರ್ ಆಗಿತ್ತು ಹಾಗೆ ರಾಜ್ಯದಲ್ಲಿ ನಾವು ಕಿಂಗ್ ಮೇಕರ್ ಆಗಿರ್ಬೋದು. ನಾವು ಹೇಳ್ದಂಗೆ ಪಕ್ಷ ನಡೆಯುತ್ತೆ. ಈ ವಿಚಾರವನ್ನು ಮುಂದಿಟ್ಟ ಮುಂದಿಟ್ಕೊಂಡಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಸ್ಥಾಪನೆಗೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇದೆಲ್ಲದ್ರ ಜೊತೆಗೆ ಮತ್ತಿನ್ನೊಂದು ವಿಚಾರ ಏನಂತ ಅಂದ್ರೆ, ಯಾವಾಗ ಇವರು ಹೊಸ ಪಕ್ಷ ಸ್ಥಾಪನೆ ಮಾಡ್ತೀವಿ, ನಾವು ವಿಜಯೇಂದ್ರ ತೆಗಿಲೇಬೇಕು ಅಂತ ಡೆಲ್ಲಿಗೆ ಹೋದ್ರು, ಆ ಕೂಡಲೇ ಕರ್ನಾಟಕದಲ್ಲಿದ್ದಂಥ ಯಡಿಯೂರಪ್ಪ ಟೀಮ್ ಏನಿತ್ತು ಆ ಟೀಮ್ ಕೂಡ ಸ್ಟ್ರಾಂಗ್ ಆಯಿತು. ಆ ಟೀಮು ಅಲ್ಲಿ ಏನು ರೇಣುಕಾಚಾರ್ಯ, ಬಿ ಸಿ ಪಾಟೀಲ್ ಅವರು ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಸೇರಿ ಒಂದು ಇದನ್ನ ರೆಡಿ ಮಾಡಿದ್ರು ಈಗ ಫೈಲ್ನ. ಆ ಫೈಲಲ್ಲಿ ಏನು ರೆಡಿ ಮಾಡಿದ್ದಾರೆ ಅಂದರೆ, ಯತ್ನಾಳ್ ಮಗ ಏನಿದ್ದಾನೆ, ಯತ್ನಾಳ್ ಮಗನ ಏನೆಲ್ಲ ಕೆಲಸಗಳಿದ್ದಾವೆ ಅವೆಲ್ಲವನ್ನು ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾನೆ, ಅಕ್ರಮ ಏನೇನು ಅಕ್ರಮ ಮಾಡಿದ್ದಾನೆ, ಏನೇನು ಅಕ್ರಮ ಕೆಲಸ ಮಾಡಿದ್ದಾನೆ, ಅವ್ರ ಜೊತೆ ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ದಾನೆ, ಯಾರ ಸಂಬಂಧ ಇದೆ, ಇವ್ರು ಯಾರ್ಯಾರ ಮನೆಗೆ ಹೋಗಿ ಬಂದಿದ್ದಾರೆ, ಈ ಎಲ್ಲವನ್ನ ಫೈಲ್ ಮಾಡಿ ನಾವು ಕೂಡ ಹೈಕಮಾಂಡ್ ಮುಂದಿಡ್ತೇವೆ ಅಂತ ಹೊರಟಿದ್ದಾರೆ. ಜೊತೆಗೆ ಯತ್ನಾಳ್ ಸುಮ್ಮನಿರ್ಲಿಲ್ಲ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅವರ ವಿಚಾರಗಳು ಹೊರಗೆ ಬರ್ತವೆ. ಇಟ್ಸ್ ದಿವಸ ಏನು ಜನರಿಗೆ ಕಾರಣ ಮುಚ್ಚಿಟ್ಟಿದ್ರು, ಆ ಮುಚ್ಚಿಟ್ಟಿದ್ದ ಸತ್ಯ ಎಲ್ಲ ಹೊರಗಡೆ ಬರ್ತವೆ. ಜಮೀರ್ ಅಹಮದ್ ಜೊತೆ ಯಾವ ರೀತಿಯಾದಂಥ ಒಂದು ಒಳ ಒಪ್ಪಂದವನ್ನು ಮಾಡ್ಕೊಂಡವ್ರು ಏನಂದ್ರೆ ನಮಗೆ ಗೊತ್ತಿದೆ, ಅದನ್ನೂ ಕೂಡ ನಾವು ಬಿಚ್ಚಿಡ್ತೀವಿ. ಈ ಎಲ್ಲ ವಿಚಾರವನ್ನ ಹೈಕಮಾಂಡ್ ಮುಂದೆ ನಾವು ಇಡ್ತೀವಿ ಅಂತ ಅವರು ಕೂಡ ಈಗ ಡೆಲ್ಲಿಗೆ ಹೊರಟು ನಿಂತಿದ್ದಾರೆ. ಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷವನ್ನ ಕಟ್ಟಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಭಾರತೀಯ ಜನತಾ ಪಕ್ಷಕ್ಕೆ ಕಬ್ ಕಬ್ಬಿಣದ ಕಡಲೆ ಆಗ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.